ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ನಾವು ಇವಾಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೊರಡ್ತಿದ್ದೇವೆ ರೀ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಶಿಗ್ಗಾಂವೇ ಹೊರಡೋಣ. ಕೆಲವೊಂದು ಪರ್ಸ್ನಲ್ ವರ್ಕ್ಗಳ ಪೆಂಡಿಂಗ್ ಇದಾವೆ ರೀ, ಅದಕ್ಕೋಸ್ಕರ ಹೊರಡಬೇಕಾಗಿದೆ. ಹಾಗಿದ್ರೆ ಬ್ರೇಕ್ಫಾಸ್ಟ್ ಮಾಡೋಣ ಇವಾಗ. ಹಾಯ್ ಅಮ್ಮ, ಗುಡ್ ಮಾರ್ನಿಂಗ್.
Good morning.
ಅಮ್ಮ, ಬ್ರೇಕ್ಫಾಸ್ಟ್ ರೆಡಿ?
ರೆಡಿ.
ಬಾ ಅಮ್ಮ, ಮಾಡೋಣ ರೀ.
ಮಾಡ.
ನಾಷ್ಟ ಸ್ಟಾರ್ಟ್ ಮಾಡೋಣ ರೀ.
ಇಲ್ಲೇ ಲೇಟ್ ಆಗ್ತದೆ.
ಅಪ್ಪ ಹೊರಡ್ಬೇಕಪ್ಪ, ಹೊರಡ್ತೀನಿ ಇವಾಗ.
ಹಂಗಲ್ಲ, ಟೈಮ್ ಇಲ್ಲೇ ಆತಲ್ಲ, ಅಲ್ಲಿ ಆಯ್ತು, ಅಲ್ಲಿ ಚೆನ್ನಾಗಿರ್ತದೆ.
ಆಯ್ತಪ್ಪ.
ಬೆಳಿಗ್ಗೆ ಕೊಟ್ಟೇನೆ.
ಆಯ್ತಪ್ಪ, ಹೋಗಿ ಬರ್ತೇನೆ. ಅಮ್ಮ, ನಾಷ್ಟ?
ನಾಷ್ಟ ಮಾಡ್ತೀವಿ.
ಯಾಕಮ್ಮ?
ಇಲ್ಲ, ನಾವು ಚಿತ್ರಾನ್ನ, ನಿಮಗೆ ಅವಲಕ್ಕಿ.
ಹ್ಞೂ ಹ್ಞೂ
ಹಂಗಾಗಿ ಅವಲಕ್ಕಿ.
ಹ್ಞೂ ಓಕೆ.
ಅದು ಬೇರೆ ಆಯಿಲ್.
ಏನು ಡಿಫ್ರೆನ್ಸ್ ಅನ್ಸಿಲ್ಲ ಮಮ್ಮಿ ನಾನು.
ಮತ್ತೆ ನಾ ಹೇಳಂಗಿಲ್ಲ.
ಬಟ್ ನೋಡಿ, ಅನ್ನ ಸ್ವಲ್ಪ ದಿನ ಟ್ರೈ ಮಾಡೋಣ. ಬ್ಲ್ಯಾಕೇ ಬಂದ ನೋಡಿ.
ಬಿಸ್ಕಿಟ್ ಹಾಕಿ ಅಂತ ಮುಟ್ಟಾಕದ ಪಾಪ ಕಾಲಿಗೆ ಮಾಡ್ಕೊಂಡೈತಿ ನೀನು.
ಏ ಬಾರ. ಅಮ್ಮ, ಹೇಗಾಯ್ತಮ್ಮ ನಿನ್ನೆ?
ನೀನು ಸಿಗಿಣೆ ಚೆನ್ನಾಗಾಯ್ತು.
ಚಲೋ ಅದ.
ಹಾಂ, ಏ ವಿಜು.
ಏನ ಏನೋ ಮಾಡ್ಕೊಂತಾನೆ ಇರ್ತದ, ಆರಾಮ್ ಇರಂಗಿಲ್ಲ ಒಟ್ಟ.
ಹಾಲ ಇಟ್ಟು.
ಬ್ರೇಕ್ಫಾಸ್ಟ್ ಮಾಡೈತ್ರಿ, ಟೀ ಕೊಡೋಣ. ಟೀ ಕೊಡೋಣ್ರಿ ಅಮ್ಮ. ಅಪ್ಪ ಟ್ಯಾಂಕ್ ಕೊಡ.
ಇದು ನೋಡು, ಕ್ಯಾನ್ ಅಲ್ಗಾಡ್ಸಿ ಹಾಕಿರ ಅನ್ನ ತಿನ್ಲಿಲ್ಲ ನೋಡು.
ಶಾಣೆ ಐತದು.
ಪಕ್ಕ.
ಅಕ್ಕಿ ಬೇಕಾದ್ರೆ ನೋಡ.
ಬೆಲೆ ಹಾಕಿ ನೋಡ್ರ. ಹ್ಞೂ, ಈಗ ಮಾಡ್ಯಾನ ಮುಂಜಾನೆ ಸಕ್ಕರೆ ಹಾಕಿಬಿಡ್ತಾರೆ.
ಮಧ್ಯಾಹ್ನ ಎಲ್ಲಾರು ಅನ್ನ ಸಾರು ಇದ್ದಾಗ ಜಾಸ್ತಿ ಮಾಡಿದ್ದೆ. ಮತ್ತ್ ರಾತ್ರಿ ಅತ್ತಿ ಅಡುಗೆ ಊಟ ಮಾಡಿದ್ವಿ.
ಅಲ್ಲಿ ಬೇ ಹಂಗಲ್ಲ, ಏನು ಇಲ್ಲ, ಇದಕ್ಕೆ ಒಂದ ದಿನದ ಹೇಗತ್ತಿಲ್ಲ. ರೊಟ್ಟೆ ಆರು ರೊಟ್ಟೆ ಅಂದ್ರೆ ಆರು ಮಂದಿಗೆ ಹನ್ನೆರಡು ರೊಟ್ಟೆ, ಅದ್ರ ಮ್ಯಾಗ ಒಂದು ಇದು ಅಷ್ಟನ ಆತಾಳ. ಈಗ ನಿಮ್ಮ ಅವ್ವ ನೋಡ, ಆಕಿ ಹೋಗ್ಯಾರ ಒಂದು ಡಬ್ರಿ ರೊಟ್ಟಿ ಬರ್ದಿಟ್ಟಾಳ, ಎದಕ್ಕೂ ಬರಂಗಿಲ್ಲವ.
ಏ ಸಾಹೇಬ, ನಾನು ಅಷ್ಟು ಕಷ್ಟನ ಮಾಡೇನಿ, ಆದರೂ ಉಳಿತಾವು.
ಆಕಿ ಬರ್ದಾಗ ಯಾಕೆ ಉಳಿಯಂಗಿಲ್ಲ, ನೀ ಬರ್ದಾಗ ಯಾಕೆ ಉಳಿತಾವ ಅಂತ ಹೇಳ.
ನಿನ್ನೆ ನಿಮ್ಮನ್ನು ಕರ್ಕೊಳಕ ಜಾಗ ಸಾಕಾಕಿದ್ದೀನಿ ಬಿಡ.
ಬಾಯ್ ಅಮ್ಮ.
ಬಾಯ್ ಬಾಯ್.
ವಾಟರ್ ಬಾಟಲ್ ಎಲ್ಲ ತೊಗೊಂಡಾಯ್ತ್ರಿ.
ಇನ್ನು ಶಶಿಕಲಾ ನಿಮ್ಮ ರೊಟ್ಟಿ ಚಲೋ.
ಹೊರಡೋ ಸಮಯ ರೀ. ನಾವು ಇವಾಗ on the way to the bus stop ಇದ್ದೇವೆ ರೀ. ಜಸ್ಟ್ ನಾವು ಬಸ್ ಸ್ಟಾಪ್ನ ರೀಚ್ ಆದೀವಿ ರೀ. ಬಸ್ಗೋಸ್ಕರ ವೇಟ್ ಮಾಡ್ತಿದ್ದೇವೆ. ನಮ್ಮ ಬೇಂದ್ರೆ ನಗರ ಸಾರಿಗೆ ಬಂದಾಯಿತು. ನಾವು ಹತ್ಕೊಂಡು ಹೋಗ್ತಾ ಇರೋಣ. ನಾವು ಇವಾಗ on the way to Hubli ಇದ್ದೇವೆ. ಫೈನಲಿ ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ ಇವಾಗ. ಇಲ್ಲಿಂದ ಬಸ್ ಸ್ಟಾಪ್ಗೆ ಒಂದು ಹಂಡ್ರೆಡ್ ಮೀಟರ್ಸ್ ನಡಿಬೇಕ್ರಿ. ನಾವು ಆ ಬಸ್ ಸ್ಟಾಪ್ನ ಜಸ್ಟ್ ರೀಚ್ ಆದಿವ್ರಿ. ಇವತ್ತು ಮಾತ್ರ ಬಿಸಿಲು ಸಿಕ್ಕಾಪಟ್ಟೆ ಇದೆ. ಯಾವುದೋ ಬಸ್ ಬರ್ತಾ ಇದ್ದಾರೆ, ಕಾರವಾರ ಅದು. ತುಂಬಾ ಹೊತ್ತಾಯ್ತ್ರಿ ವೇಟ್ ಮಾಡ್ತಾ ಇದ್ದೇನೆ, ಬಸ್ಸೇ ಬರ್ತಿಲ್ಲ. ಹಲವು ಸಮಯದ ನಂತರ ಬಸ್ ಬಂತ್ರಿ. ಜಸ್ಟ್ ನಮ್ಗೆ ಬಸ್ ಸಿಕ್ತ್ರಿ. ನಾವ್ ಇವಾಗ on the way to the Shiggaon ಇದ್ದೇವೆ. ಅಣ್ಣ ಶಿಗ್ಗಾಂವ್, ನಾವು ಶಿಗ್ಗಾಂವ್ ರೀಚ್ ಆಗೋದು ಫೋರ್ಟಿ ಮಿನಿಟ್ಸ್ ಆಗುತ್ತೆ. ಫೋರ್ಟಿ ಮಿನಿಟ್ಸ್ ಆದ್ಮೇಲೆ ಕನೆಕ್ಟ್ ಆಗ್ತದೆ. ಜಸ್ಟ್ ನಾವು ಶಿಗ್ಗಾಂವ್ನ ರೀಚ್ ಆದಿವ್ರಿ. ಏನ್ ಮಾಡ್ತೀರಿ, ಚೇಂಜ್ ಕೊಡ್ಬೇಕಾ ಹೋಗ್ಬಿಟ್ರೆ ಇಳ್ಕೊಂಡು ಸಾಹೇಬ್ರ. ಹಿಂಗಾಗ್ತಾವ ಪ್ರತಿ ಸಾರಿ. ಏನು ನೆನಪಲ್ಲೇ ಕೊಡೋದು ಗೊತ್ತಾಗಂಗಿಲ್ಲ ಅವ್ರಿಗೆ. ಇವ್ರು ಅವ್ನು ಹುಡ್ಕೊಂಡ್ ಕುಂದಿರ್ಬೇಕು. ನಾನು ಏನ್ ಮಾಡೋದು? ಇಲ್ಲಿ ಸ್ವಲ್ಪ ಕೆಲಸಗಳಿದಾವೆ, ಕೆಲಸ ಮುಗಿಸ್ಕೊಂಡಾದ್ಮೇಲೆ ಕನೆಕ್ಟ್ ಆಗೋಣ.
A few moments later.
ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ, ರಿಟರ್ನ್ ನಾವು ಹೊರಡ್ತಾ ಇದ್ದೇವೆ. ಯಾವುದೋ ಬಸ್ ಇದೆ, ಕೇಳೋಣ ಎಲ್ಲಿ ಹೋಗುತ್ತೆ ಅಂತೇಳಿ. ಬಸ್ ಮಾತ್ರ ಸಿಕ್ಕಾಪಟ್ಟೆ ರಶ್ ಇದೆ. ಹಿಂದ್ಗಡೆ ಒಂದು ಯಾವುದೋ ಬಸ್ ಬಂತು, ಹತ್ಕೊಳ್ಳೋಣ. ಇದು ಕೂಡ ಸಿಕ್ಕಾಪಟ್ಟೆ ರಶ್ ಇದೆ ಅಲ್ಲ ಗುರು.
ಬಸ್ ಫುಲ್ ರಶ್ ಐತಲ್ಲೋ, ಸೀಟ್ ಇಲ್ಲ ರೀ. ಹುಬ್ಳಿ ಮಟ್ಟ ನಿಂತ್ಕೊಂಡು ಹೋಗ್ಬೇಕ, ಸುಮ್ಮನೆ ಹೇಳ್ಕೊಂಡ್ಬಿಡೋಣ. ಇನ್ನೊಂದು ಬಸ್ ಇದೆ ರೀ, ಹೋಗೋಣ. ಬಸ್ ಫುಲ್ ಖಾಲಿ ಇದೆ ನೋಡ್ರಿ. ಏನ್ ಮಾಡ್ತೀರಿ, ಕೆಲವೊಂದು ಟೈಮ್ ಕೆಲವೊಂದು ಡಿಸಿಷನ್ ತಗೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗ್ತೈತ್ರಿ. ಸುಮ್ಮನೆ ನಿಂತ್ಕೊಂಡು ಹೋಗೋದಕ್ಕೈತೆ. ಬಸ್ ಫುಲ್ ಖಾಲಿ ಇದೆ, ಮಕ್ಕೊಂಡು ಹೋಗೋದು ಇವಾಗ. ಬಸ್ ಹೊರಡ್ತಿದೆ ರೀ ಇವಾಗ. ಯಪ್ಪ ಯಪ್ಪ ಯಪ್ಪ, ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ. ಒಂದು ಶಿಗ್ಗಾಂವಿಂದ ಹುಬ್ಳಿಗೆ ಐವತ್ತೊಂಬತ್ತು ರೂಪಾಯಿ ಇದೆ ನೋಡ್ರಿ. ಬರಬೇಕು ಅಷ್ಟ ಕೊಟ್ಟಿದ್ದೆ, ಬಟ್ ಏನ್ ಮಾಡೋದು, ಚೇಂಜ್ ಇಲ್ಲ ಒಂದ್ ರೂಪಾಯಿ ಹಾರಿಸ್ಬಿಟ್ರು ಅವ್ರು. ಏನ್ ಮಾಡೋದು. ಡ್ರೈವರ್ ಸರ್ ಮಾತ್ರ ಹ್ಯಾವಿ ಪ್ರೋ ಇದಾರೆ. ಬಸ್ ಹೆಂಗ್ ಹೊಂಟೈತೆ ಅಂತ ಗೊತ್ತಾಗತ್ತೆ. ಜಸ್ಟ್ ನಾವು ಗೊಬ್ಬರ ಕ್ರಾಸ್ನ ರೀಚ್ ಆದ್ವಿ. ಇನ್ನೇನು ಕೆಲವು ನಿಮಿಷಗಳಲ್ಲಿ ನಾವು ಹುಬ್ಳಿನ ರೀಚ್ ಆಗ್ತೇವೆ. ನಮ್ದು ಸ್ಟಾಪ್ ಅಂತ ಹೇಳ್ಕೊಳ್ಳೋಣ ಇವಾಗ. ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿದೆ ನೋಡ್ರಿ, ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿದೆ. ನೋಡಿ, ಅಲ್ಲಿಂದ ಇಲ್ಲಿ ಬರಕ ಹದಿನೈದು ನಿಮಿಷ ತೊಗೊಂಡ್ರಿ. ಏನ್ ಮಾಡ್ತೀರಿ? ಯಾರೋ ಮಿನಿಸ್ಟರ್ ಬರ್ತಿರ್ಬೋದ್ರಿ, ಸೆಕ್ಯೂರಿಟಿ ಹ್ಯಾವಿ ಟೈಟ್ ಇದೆ. ಮನೆಯಲ್ಲಿ ಸಿಸ್ಟಮ್ ಒಂದು ಕುಂತು ವರ್ಕ್ ಮಾಡಿ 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 ಸಡನ್ ಆಗಿ ಬಿಸಿಲಿಗೆ ಬಂದ್ಬಿಟ್ರೆ ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲಪ್ಪ. ಸಿಕ್ಕಾಪಟ್ಟೆ ತ್ರಾಸ ಆಗ್ತೈತೆ ಮತ್ತೆ. ಇನ್ನೇನ್ ಕೆಲವೇ ನಿಮಿಷಗಳಲ್ಲಿ ನಮ್ದು ಬಸ್ ಸ್ಟಾಪ್ ಬರ್ತೈತೆ. ಫೈನಲಿ ಬಸ್ ಸ್ಟಾಪ್ನ ರೀಚ್ ಆದೀವಿ. ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಫೈನಲಿ ನಮ್ದು ಬಸ್ ಬಂತ್ರಿ. ಬಿಸಿಲು ಮಾತ್ರ ಹ್ಯಾವಿ ಸಿಕ್ಕಾಪಟ್ಟೆ ಇದೆ ಅಪ್ಪ ಅಪ್ಪ ಅಪ್ಪ. ಇದೇ ಟೈಮ್ ಒಳಗಡೆ ಬಸ್ಸು ಹ್ಯಾವಿ ರಶ್ ಐತಿ. ಫೈನಲಿ ಸೀಟ್ ಸಿಕ್ತ್ರಿ, ಆರಾಮಾಗಿ ಹೋಗ್ತಾ ಇದೆ ಇವಾಗ. ನಮ್ದು ಸ್ಟಾಪ್ ಅಂತ ಇಳ್ಕೊಳ್ಳೋಣ ಇವಾಗ. ಟೈಮ್ ಮಾತ್ರ ಸಿಕ್ಕಾಪಟ್ಟೆ ಆಯ್ತು, ಟೈಮ್ ಬರ್ಬೇಕು.
ಜಸ್ಟ್ ಮನೆನ ರೀಚ್ ಆದ್ರಿ. ಸಿಕ್ಕಾಪಟ್ಟೆ ಬಿಸಿಲ, ಫ್ರೆಶ್ ಅಪ್ ಆಗೋಣ ಮೊದ್ಲು. ಬಾ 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 ಬಾ. ಏ ಚಂದಾಗ ವಾಟ್ಸಪ್ ಏನು ಮಾಡತ್ತೀರಿ? ಓ ತೆಂಗಿನಕಾಯಿ. ವಾ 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 ವಾ. ಜಸ್ಟ್ ಬಂದು ನಾವು ಫ್ರೆಶ್ ಅಪ್ ಆದಿವ್ರಿ. ಸಿಕ್ಕಾಪಟ್ಟೆ ಬಿಸಿಲಿರೋ ಕಾರಣ ಒಂದು ಸ್ಟ್ರಾಂಗ್ ಲೆಮನ್ ಚಿಲ್ಲಿ ಕುಡಿದು ಬಿಡೋಣ. ಇವಾಗ ನೀರು ಹಾಕೊಳ್ಳೋಣ್ರಿ. ಇವಾಗ ಆರು ಜನ ಇದೇವ್ರಿ, ಆರು ಗ್ಲಾಸ್ ಹಾಕೊಂಡ್ಬಿಡೋಣ.
ಇಲ್ಲ,
ಅಯ್ಯಯ್ಯೋ ಚಾಕು
ಐದು ಮೆಣಸಿನ್ಕಾಯ.
ನೀ ಹಾಕು ಹೇಳ್ತೇನೆ. ಕಟ್ ಮಾಡ್ರನ್ರಿ ಲಿಂಬೆಹಣ್ಣು ಇವಾಗ. ಗಿಚ್ಚ ಮಾಡೋಣ ಇವಾಗ. ಸ್ವಚ್ಛ ಅಂತ ತೊಳ್ಕೊಬೇಕು ಲಿಂಬೆಹಣ್ಣು ಫಸ್ಟ್. ತೊಳ್ಕೊಂಡ್ಮೇಲೆ ಮಾಡ್ಬೇಕು, ತೊಳಿಲಿಲ್ಲ ಅಂದ್ರೆ ಕೆಲಸ ಆಗಂಗಿಲ್ಲ. ಹಿಂಡ್ಕೊಂಡಾಯ್ತು ಇವಾಗ. ಇವಾಗ ಲಿಂಬೆಹಣ್ಣು ಹಿಂಡ್ಕೊಂಡ್ರಿ ಗಿಚ್ಚ. ಲಿಂಬೆಹಣ್ಣು ಹೆಂಗೆ ಹಿಂಡಬೇಕಂತಂದ್ರೆ ಏನು ಉಳ್ದಿರ್ಬಾರ್ದು ಅದ್ರಾಗ. Very good. Strong ಮಾಡೋಣ ಸ್ವಲ್ಪ ಇದಕ್ಕೆ. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕೊಂಡು ಇದಕ್ಕೆ. ನಾರ್ಮಲ್ ಸಾಲ್ಟ್ ಹಾಕಿದಕ್ಕೆ ಕೊಡಂಗಿಲ್ಲ ರೀ. ಬ್ಲ್ಯಾಕ್ ಸಾಲ್ಟ್ ಬಿತ್ತಲ್ಲ ಹೆವಿ ಕೊಡ್ತೈತಿ. ಲಿಂಬೆಹಣ್ಣು ಇನ್ನೊಂದು ಹಾಕೊಂಡು ಇದಕ್ಕೆ. ಆಲ್ಮೋಸ್ಟ್ ಲಿಂಬೆಹಣ್ಣೆಲ್ಲ ಹಿಂಡ್ಕೊಂಡು ಹಾಕ್ರಿ ಇದಕ್ಕೆ. ಇದಕ್ಕೆ ಏನು ಮಾಡ್ಬೇಕಂತಂದ್ರೆ ಇವಾಗ ಬ್ಲ್ಯಾಕ್ ಸಾಲ್ಟ್ ಹಾಕೊಂಡು ಇವಾಗ
ಆಗ ಕುಡ್ದು ಆಗ ತೊಳೆದಿಟ್ಟು ಬಿಡ್ರಿ.
ಬ್ಲ್ಯಾಕ್ ಸಾಲ್ಟ್ ಹಾಕೊಂಡ್ರಿ ಬಾ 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 ವಾಟರ್ಗಳನ್ನ ಪ್ರಾಪರಾಗಿ ಮಿಕ್ಸ್ ಮಾಡೋಣ್ರಿ. ಇದಕ್ಕೆ ಸ್ವಲ್ಪ ಮ್ಯಾಲೆ ಐಸ್ ಕ್ಯೂಬ್ಸ್ ಹಾಕೋಣ. ಐಸ್ ಕ್ಯೂಬ್ಸ್ ಹಾಕಿದ್ರೆ ಕಿಕ್ಕ ಬೇರೆ ಇರ್ತೈತಿ. ತಂಗಮ್ಮ ಐಸ್ ಕ್ಯೂಬ್ ಕೂಡ. ಗ್ಲಾಸಿಗೆ ಒಂದೊಂದು ಪುದೀನ ಹಾಕ್ಬಿಡೋಣ್ರಿ. ಮಿಂಟ್ ಫ್ಲೇವರ್ ಬರ್ಬೇಕಲ್ಲ, ಮಿಂಟ್ ಇತ್ತಲ್ಲ ಹೆವಿ ಕಿಕ್ ಕೊಡ್ತೈತಿ ಮಾತ್ರ. ಹಂಗೆ ಸ್ಟೈಲಿಶ್ ಆಗಿ ಸ್ವಲ್ಪ ಚಿಲ್ಲಿಗಳನ್ನೆಲ್ಲ ಕಟ್ ಮಾಡ್ಕೊಂಬಿಡೋಣ್ರಿ. ಯಾಕಂದ್ರೆ ಗ್ರ್ಯಾನಿಷಿಂಗ್ ಮಾಡಬೇಕಲ್ಲ, ಲುಕ್ ಬರ್ತೈತಿ. ಭಾಳ ಟೈಮ್ ಇಲ್ರಿ ಇವಾಗ, ಅಂದ್ರು ಒಂದು ಲೈಟಾಗಿ ಮಾಡೋದು ಹಂಗೆ. Very good. ಇವಾಗ ಚಿಲ್ಲಿ ಏನು ಮಾಡೋಣ್ರಿಪ್ಪ ಅಂದ್ರೆ ಇದು ಹಿಂಗೆ ಸ್ಲೈಸ್ ಮಾಡೋಣ. ಇವಾಗ ಸ್ಲೈಸ್ ಮಾಡಿದ್ರೆ ಕಣ ಕಣದಲ್ಲೂ ಚಿಲ್ಲಿ ಸ್ಪೈಸಿ ಫೀಲ್ ಆಗ್ತೈತಿ, ಇಲ್ಲ ಅಂತಂದ್ರೆ ಫೀಲ್ ಆಗಂಗಿಲ್ಲ. ಮೈ ಗಾಡ್ಸ್ ಇಲ್ಲ ಅವಸಮ್. ಹಂಗೆ ಸ್ವಲ್ಪ ಎಲ್ಲದಕ್ಕೂ ಒಂದೊಂದು ಐಸ್ ಕ್ಯೂಬ್ ಹಾಕಿಬಿಡೋಣ್ರಿ. ಬಿಸಿಲು ಹೆವಿ ಇದೆ ಅಲ್ರಿ, ಐಸ್ ಕ್ಯೂಬ್ ಹಾಕಿದ್ರೆ ಹೆವಿ ಕಿಕ್ ಕೊಡ್ತೈತಿ. ಅಯ್ಯಯ್ಯಯ್ಯೋ, ಅವು ಐಸ್ ಕ್ಯೂಬ್ ಕೈಯಾಗ ಬರಕ್ಕೆ ಒಲ್ಲೆ ಅನ್ನತ್ತಾವ್ರಿ. ಅದು ಅದು ರಿಮೂವ್ ಮಾಡೋದು ಒಂದು ಪ್ರಾಪರ್ ಒಂದು ಪ್ರೊಸೀಜರ್ ಇದೆ.
ಅಯ್ಯಯ್ಯೋ, ಓಕೆ, ಫೈನಲ್ ರೊಟೇಷನ್ ಟಚ್ ರೀ ಇದು. ಈ ಥರ ಎಲ್ಲ ಮಾಡಿದಾದ್ಮೇಲೆ ರೀ ನಿಮಗೆ ಫೀಲ್ ಆಗ್ತೈತೆ, ಅದು ಸ್ಮೆಲ್ ಬರಕ್ಕೆ ಚಲೋ ಆಕೈತಿ. ಹೀಗೆ ಏನು ಮಾಡೋಣಪ್ಪ ಅಂತಂದ್ರೆ ಎಲ್ಲ ಗ್ಲಾಸಿಗೂ ಹಾಕ್ಕೊಂಡು ಬಂದ್ಬಿಡೋಣ. ನೋಡ್ತಿದ್ದೀರಿ ನೀವು ಯಾವ ಥರ ಕಾಣಿಸ್ತಿದೆ ಅಂತೇಳಿ. ಓಕೆ, ಒಂದೊಂದು ಸಿಪ್ ಹೊಡೆದ್ಬಿಟ್ರೆ ಸಾಕ್ರಿ, ಫುಲ್ ಫ್ರೆಶ್ನೆಸ್ ಬಂದ್ಬಿಡ್ತೈತಿ. ಯಾಕಂದ್ರೆ ಅದು ಕಿಕ್ಕ ಹಂಗಿರ್ತೈತಿ ಅದ್ರದ್ದು. ಬಿಸ್ಲಾಗಿಂದ ಬಂದಾಗ ಇದೊಂದು ಗ್ಲಾಸ್ ಕೊಟ್ಬಿಡ್ಬೇಕ್ರಿ ಎಲ್ಲರಿಗೂ. ಕೊಟ್ರೆ ಏನಾಕೈತಿ ಅಂತಂತಂದ್ರೆ ಎಲ್ಲರೂ ಎದ್ದು ಕುಂತ್ಬಿಡ್ತಾರೆ. ಪರ್ಫೆಕ್ಟ್. ನೋಡ್ರಿ ನೀವು, ಇದು ಒಂಥರ ಲೆಮನ್ ಚಿಲ್ಲಿ ನೋಡಿದ್ರೆ ಒಂಥರ ಕಿಕ್ ಹೊಡೆದೈತಿ. Appu, this is for you. ಇದು ನಮ್ಮ ತಾಯಿಯವ್ರಿಗಿದೆ. ಅಮ್ಮ, this is for you.
Thank you.
ಇದನ್ನು ನಾವು ತೊಗೊಳ್ಳೋಣ್ರಿ. ಹಾ, ವಾವ್, ಮಸ್ತ್ ಟ್ರೈ ಮಾಡ್ರಿ ನೀವು ಮನ್ಯಾಗ, ಆಮೇಲೆ ಕಮೆಂಟ್ಸ್ ಹಾಕ್ರಿ ಸಾಕು. ಬಿಸ್ಲಾಗಿಂದ ಬಂದಿದ್ದನ್ನು ಕುಡ್ದ್ರೆ ಐತಲ್ರಿ, ಪದ ಪದ ಬರಂಗಿಲ್ಲ ಮಾತಾಡಕ್ಕೆ. ಆಯ್ತು ತಂಗಮ್ಮ, ಹೇಗಿದೆ ಲೆಮನ್ ಚಿಲ್ಲಿ? ಹಾಂ, thank you. ಬಿಸ್ಲಾಗಿಂದ ಬಂದು ಒಂದು ಸ್ಟ್ರಾಂಗ್ ಲೆಮನ್ ಚಿಲ್ಲಿ ಹೊಡೆದ್ಬಿಟ್ರೆ ಸಾಕು ನೋಡ್ರಿ, ಮಾತಾ ಬರಂಗಿಲ್ಲ. ಇದೇ ರೀತಿಯಾಗಿ ನಾವಿವಾಗ ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡೋಣ್ರಿ. ಮುಂದೆ ನಾವು ಕಟಿಂಗ್, ಆಮೇಲೆ ಸಪ್ರೇಷನ್, ಸೆಗ್ರಿಗೇಷನ್ ಅಂತಂದ್ರೆ ವಿಂಗಡಣೆ ಮತ್ತು ಪ್ಯಾಕಿಂಗ್ ಯಾವ ತರ ಆಗುತ್ತೆ ಅಂತ ತಿಳ್ಕೊಳ್ಳೋಣ.
ಸರ್, ಈಗ ಕಾಯಿ ಈಗ ಕಟಾವಿ ಹಂತಿಗೆ ಬಂದಿದೆ ರೀ ನಮ್ಮ ಇದರಲ್ಲಿ. ಈ ಕಾಯಿಯನ್ನ ನಾವು ಅದರ ಗಾತ್ರದ ಆಧಾರದ ಮೇಲೆ ಒಂದು ಐದಾರು ವಿಧದಲ್ಲಿ ವಿಂಗಡಣೆಯನ್ನು ಮಾಡ್ತೀವಿ ಮಾರ್ಕೆಟ್ಗೆ ಕಳಿಸ್ಬೇಕಾದ್ರೆ. ಮೊದಲೇ ಬಂದಿರತಕ್ಕಂತ ಇಂಥ ಕಾಯಿ ಈ ತರ ಕಲರ್ ಬಂದಿದೆಯಲ್ಲ, ಪಿಂಕ್ ಕಲರ್, ಈ ತರ ಬಂದಿದ್ದನ್ನ ನಾವು ಕಟಾವಣೆಯನ್ನ ಮಾಡ್ಕೋತೀವಿ. ಮಾಡ್ಕೊಂಡು ಅಲ್ಲಿ ನಮ್ಮಲ್ಲಿ ತೋಟದಲ್ಲಿ ಶೆಡ್ ಅದಲ್ಲ, ಶೆಡ್ ಅಲ್ಲಿ ಬಾಕ್ಸ್ ಗಳನ್ನ ತಂದು ಅದ್ರಲ್ಲಿ ಪ್ಯಾಕಿಂಗ್ ಮಾಡ್ತಿರ್ತೇವೆ. ಈ ತರ ದಪ್ಪ ಸೈಜ್ ಇರ್ತಕ್ಕಂಥದ್ದು ಡಬಲ್ ಎಸ್, ಇದಕ್ಕಿಂತ ಕಡಿಮೆ ಸೈಜ್ ಈ ತರ ಬರ್ತದಲ್ರಿ, ಇದನ್ನ ಎಸ್ ಪಿ ಎಲ್. ಇದ್ರ ನಂತರ ಬರ್ತಕ್ಕಂತ ಸೈಜ್ ಇದಾವಲ್ರಿ ಈ ತರ, ಇದು ಎ ಒನ್ ಬರ್ತಕ್ಕಂತ ಸೈಜ್ ಇದಾವಲ್ರಿ ಈ ತರ, ಇದು ಎ ಎಲ್. ಇದ್ರ ನಂತರ ಬರ್ತಕ್ಕಂತ ಸೈಜ್ ಇದಾವಲ್ರಿ ಈ ತರ, ಇದು ಎ ಒನ್. ಆಮೇಲೆ ಇದಾವಲ್ರಿ ಈ ತರ, ಇದು ಎ ಒನ್. ಆಮೇಲೆ ಇದಕ್ಕಿಂತ ಚಿಕ್ಕದು ಬರ್ತಕ್ಕಂಥದ್ದು ಎ ಟು, ಆಮೇಲೆ ಆಮೇಲೆ ಎ ತ್ರೀ, ಆಮೇಲೆ ಅದು ಎ ಟು, ಆಮೇಲೆ ಎ ತ್ರೀ, ಆಮೇಲೆ ಕೆಲವೊಂದು ರೋಗ ಇದು ಆಗಿ ಸನ್ಬರ್ನ್ ಆಗಿ ಬಂದಿರತಕ್ಕಂಥ ಕಾಯಿಗಳನ್ನ ಎ ಬಿ ಅಂತಕ್ಕಂಥದ್ದು ವಿಂಗಡಣೆ ಮಾಡಿ ಬಾಕ್ಸ್ ಅನ್ನ ಬಾಕ್ಸ್ ಅನ್ನ ಹತ್ತತ್ತು ಕೆಜಿ ಬಾಕ್ಸ್ ಇರ್ತವೆ.
Okay, done. Time ಇವಾಗ ಸುಮಾರು ನಾಲ್ಕು ಗಂಟೆ ಆಗಿದ್ದಾರೆ. ಇಷ್ಟೊತ್ತು ಏಟಿಂಗ್ ನಡೀತೈತೆ, ಆಲ್ಮೋಸ್ಟ್ ಎಂಡಿಂಗ್ ಸ್ಟೇಜಲ್ಲಿ ಇದ್ದಾವೆ. ತುಂಬ ಖುಷಿ ಆಯ್ತಾ. ಇವತ್ತು ಇಲ್ಲ ನಾಳೆ ಮುಗಿತೈತೆ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ತೈತೆ. ಊಟ ಕರಿತಿದ್ದಾರೆ, ಗಮ್ಮತ್ತು ವಾಸನೆ ಬರ್ತದೆ, ಏನು ಮಾಡಿದಾರೆ ಗೊತ್ತಿಲ್ಲ. ಊಟ ಮಾಡ್ಕೊಂಬರೋಣ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಲ್ಯಾಪಿನ ಸ್ಲೀಪಿಂಗ್ ಮೋಡ್ ಹಾಕಿಬಿಡೋಣ. ಅದೇ ರೀತಿ ಇದು ಆಫ್ ಮಾಡಿಬಿಡೋಣ. ಊಟ ಸ್ಟಾರ್ಟ್ ಮಾಡೋಣ ರೀ. ತುಂಬ ಲೇಟ್ ಆಯ್ತು ಇವತ್ತು, ಸ್ವಲ್ಪ ಆಚೆ ಕಡೆ ಹೋಗಿ ಬರೋದು. ಅಮ್ಮ ಚೆನ್ನಾಗಿ ಮಾಡಿದಾರೆ ಅಡುಗೆ, ಯಾವುದೋ ಮಸಾಲ ಸಾಂಬಾರು ಮಾಡಿದಾರೆ, ಗಮ್ಮನತೈತಿ. ಬಟ್ ನೆಗಡಿ ಆದರೂ ಸ್ಮೆಲ್ ಅಷ್ಟೊಂದು ಗೊತ್ತಾಗೋಲ್ತ್ರಿ ಇತ್ತೀಚೆಗೆ. ಅಮ್ಮ ಮತ್ತೇನು ಸಮಾಚಾರ?
ನೇತ್ರ ಅಪ್ಪಾಜಿ ಕುಕ್ಕರ್ ಒಂದು ಕೆಳಗಿಡು. ರೊಟ್ಟಿ ಬೇಕನ್ರಿ? ಹಾಂ, ನಿಜದ.
ಏನು ಬ್ಲ್ಯಾಕಿ ಊಟಕ್ಕೆ ಹಾಕಿದೆ? ಬ್ಲ್ಯಾಕಿ ಊಟಕ್ಕೆ ಹಾಕಿದೆ?
ಅನ್ನದ ಮ್ಯಾಗ ಇದ್ದ ಹಾಕೇನ?
ಹ್ಞೂ, ಅನ್ನ ಹಾಲು.
ಅನ್ನ ಹಾಲು ರೊಟ್ಟಿ ಎಲ್ಲ ತಿಂದೈತೆ, ರೈಸ್ ಊಟ ಮಾಡೋದು ಇವಾಗ.
ಕರ್ಚಿಗೆ ಮಂಜು. ನೇತ್ರ, ಕರ್ಚಿಗೆ ತಿಂತೀನ?
ಸಂಜೆ ಮುಂದೆ ಸ್ನ್ಯಾಕ್ಸ್ ತಿಂದ್ರೆ ಅದು ಬಿಡಮ್ಮ. ಜಸ್ಟ್ ಊಟ ಐತ್ರಿ. ನಮ್ಮ ತಾಯಿಯವರು ಊಟ ಮಾಡ್ಕೊಂಡು ಹೋದ್ರೆ ನಾವು ಹೊರಡೋಣ ಇವಾಗ. ಜಸ್ಟ್ ನಾವು ಊಟ ಮುಗಿಸ್ಕೊಂಡ ನಮ್ಮ ವರ್ಕ್ ಸ್ಟೇಷನ್ ಹತ್ರ ಬರ್ತಾಯಿದ್ದೆ ನೋಡ್ರಿ.
ನಾವಿವಾಗ ದಾಳಿಂಬೆ ಕೃಷಿದ ಪ್ರಾಜೆಕ್ಟ್ ಎಡಿಟಿಂಗ್ದ ಕೊನೆ ಹಂತದಲ್ಲಿದ್ದೇವೆ. ಅದಕ್ಕೆ ಬೇಕಾದಂಥ ಟೈಟಲ್ಸ್ ಮತ್ತು ಡಿಸ್ಕ್ರಿಪ್ಷನ್ಸ್ ಸರ್ವೆ ಮಾಡ್ತಿದ್ವಿ, ಯಾವ ಥರ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಇಷ್ಟೊತ್ತು ಅದರಲ್ಲೇ ಟೈಮ್ ಹೋಯಿತು. ಇನ್ನೂ ಸ್ವಲ್ಪ ಎಡಿಟಿಂಗ್ ಮಾಡಿದರೆ ಪ್ರಾಜೆಕ್ಟ್ ಕಂಪ್ಲೀಟ್ಲಿ ಮುಗಿದೋಗುತ್ತೆ. ಇವತ್ತಿನ ದಿನ ಇದಾಗಿತ್ತು ರೀ. ಲೈಫ್ ಒಳಗಡೆ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ಅದೇ ರೀತಿ ನಾವು ಮಾಡುವ ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್ ಬಾಯ್.